ಬ್ಯಾಕ್ಟೀರಿಯಾ ಅಂತ ಏನು ಕೆಲಸ ಮಾಡ್ತಾವಪ್ಪ ಅಂತ ನೀವು ಕೇಳ್ಬೋದು. ಅಕ್ಕಿ ಇರ್ತದೆ, ಅಕ್ಕಿ ತಿನ್ನುವ ವಸ್ತು ಆದರೂ ನಮ್ಗೆ ತಿನ್ನಕ್ಕೆ ಬರೋಂಗಿಲ್ಲ. ಅದನ್ನು ತಿನ್ಬೇಕಾದ್ರೆ ನಾವು ಹ್ಯಾಗೆ ಅನ್ನ ಮಾಡಿ ಅದನ್ನು ನಾವು ತಿನ್ನಬೇಕಾಗ್ತದೆ. ಆ ರೀತಿ ಅಡುಗೆ ಮಾಡೋರು ಇಲ್ದ್ರೆ ಹೆಂಗೆ ಅಲ್ಲಿ ಅಡುಗೆ ತಯಾರಾಗಂಗಿಲ್ಲ. ಹಂಗೆ ಇಲ್ಲಿ ನಮ್ಮ ಭೂಮ್ಯಾಗ ನಾವು ಗೊಬ್ಬರ ಬೇಕಷ್ಟು ಕೊಟ್ಟಿರ್ತೀವಿ, ಆದ್ರೆ ಸೂಕ್ಷ್ಮಾಣು ಜೀವಿಗಳಂದ್ರೆ ಇಲ್ಲಿ ಅಡುಗೆ ಮಾಡೋ ಕಾರ್ಮಿಕರ ಥರ ಕೆಲಸ ಮಾಡ್ತಾವೆ ಸ್ನೇಹಿತರೆ. ಜೀವಿಗಳಿಂದನ ಈ ಬೆಳೆ ನಮ್ಮವೆಲ್ಲ ಬರ್ತಾವೆ ಸ್ನೇಹಿತರೆ. ಅದಿಲ್ಲದಿದ್ರೆ ಸೂಕ್ಷ್ಮಾಣು ಜೀವಿಗಳು ಇಲ್ದಿದ್ರೆ ಇಲ್ಲಿ ಏನೂ ಬೆಳವಣಿಗೆನ ಆಗಂಗಿಲ್ಲ ಸ್ನೇಹಿತರೆ. ಎಲ್ಲ ಮಾಡಿರ್ತೀವಿ, ಗೊಬ್ಬರ ಕೊಟ್ಟಿರ್ತೀವಿ, ಎಲ್ಲ ಔಷಧಿಗಳು ಕೊಟ್ಟಿರ್ತೀವಿ, ಎಲ್ಲ ಮಾಡಿರ್ತೀವಿ. ಇಂಥದ್ದೊಂದು ಕೆಲಸ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಇದನ್ನು ಕೂಡ ಮಾಡ್ಕೋಬೇಕು. ಬ್ಯಾಕ್ಟೀರಿಯಾನು ಬೇಕು ಭೂಮಿಗೆ. ಭಾಳ ಖರ್ಚಾಗೋದಿಲ್ಲ. ಒಂದು ಎರಡು ನೂರು ರೂಪಾಯಿ ಲೀಟ್ರು, ಮುನ್ನೂರು ರೂಪಾಯಿ ಲೀಟ್ರು, ಒಂದು ಲೀಟ್ರ್ ಇರ್ತದೆ. ಒಂದು ಎಕರೆಗೆ ಒಂದು ಎರಡು ಒಂದು ಲೀಟ್ರ್ ಎರಡು ಲೀಟ್ರ್ ತಂದು ಬಿಡೋದ್ರಿಂದ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಬಿಟ್ಕೋಬೋದು. ಜೀವಾಣುಗಳು ಮಾಡುವಂಥ ಕೆಲಸ ನಮಗೂ ಮಾಡೋಕೆ ಬರೋದಿಲ್ಲ, ಯಾರಿಗೂ ಮಾಡೋಕೆ ಬರೋದಿಲ್ಲ. ನಾವು ಬೇಕಾದ ತಂದು ಹಾಕಿನೂ ಬರೋದಿಲ್ಲ. ಅದಕ್ಕೆ ಜೀವಾಣುಗಳು ರೆಡಿ ರೆಡಿಮೇಡ್ ರೀತಿಯಲ್ಲಿಯೂ ಕೂಡ ಸಿಗ್ತಾವೆ. ಅಂಥವನ್ನ ನಾವು ತಂದು ಹಾಕೋಬೇಕಾಗ್ತದೆ ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಆರಾಮಿದ್ದೀವಿ. ನಾವು ಈಗ ಕಬ್ಬಿನಲ್ಲಿ ಮಾಡ್ತಕ್ಕಂಥ ಕೆಲವು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಬಂದಿದ್ದೀರಾ. ಹಾಗೆ ನನ್ನ ವಿಡಿಯೋನ ಲೈಕ್ ಮಾಡಿ, ನೀವು ನನ್ನ ಚಾನಲನ್ನು Krushiyinda khushi subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಈ ಕಬ್ಬಿನಲ್ಲಿ ಮಾಡುವ ಮಾಡ್ತಕ್ಕಂಥ ಇಳು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಪಡಿಬೇಕಾದ್ರೆ ಏನೇನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ನಾನು ಹಾಕ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವು ನಿಮ್ಗೆ ಉಪಯೋಗ ಆಗ್ಬೋದು, ನನಗೂ ಕೂಡ ಹೆಲ್ಪ್ ಆಗ್ತಾಯಿದೆ. ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ. ಕಬ್ಬು ಹರಗೋದಾಗಿರ್ಬೋದು, ನಾಟಿ ಆಗಿರ್ಬೋದು, ಹಾಗೆ ಗೊಬ್ಬರಗಳಾಗಿರ್ಬೋದು, ಯಾವ ಟೈಮ್ಗೆ ಯಾವ ಗೊಬ್ಬರಗಳನ್ನು ಕೊಡಬೇಕು, ಯಾವ ರೀತಿ ಕಳೆ ನಿರ್ವಹಣೆ ಮಾಡಬೇಕು, ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿಯನ್ನು ನಾವು ಪಡಿಬೇಕಾದ್ರೆ ಪ್ರತಿಯೊಂದು ಹಂತ ಹಂತದಲ್ಲಿಯೂ ನಾನು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೀನಿ. ನೀವೆಲ್ಲ ನೋಡ್ತಾ ಬಂದಿದ್ದೀರಾ. ಈಗ ಮತ್ತೂ ಒಂದು ವಿಷಯ ತೊಗೊಂಡು ಮತ್ತೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ದರೆ ವಿಡಿಯೋನ ಚಾಲು ಮಾಡೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ ನಾವು ಗೊಬ್ಬರ ಕೊಟ್ಟಿರ್ತೀವಿ, ಆಮೇಲೆ ಕಬ್ಬ ಹರಗೋದಾಗಿರ್ಬೋದು, ಬೋದ ಎರ್ಸೋದಾಗಿರ್ಬೋದು ಮಾಡಿರ್ತೀವಿ. ಇದೆಲ್ಲ ಆದ ನಂತರ ಮತ್ತೊಂದು ಕೆಲಸ ಮಾಡಬೇಕಾಗ್ತದೆ. ಅದು ಯಾವುದು ಹೇಗೆ ಅನ್ನೋದನ್ನು ಇಲ್ಲಿ ವಿಡಿಯೋದಲ್ಲಿ ನೋಡೋಣ. ಕಬ್ಬು ಹರಿದ ಮೇಲೆ ನಾವು ಒಂದು ಹದಿನೈದು ಇಪ್ಪತ್ತು ದಿವಸಿಗೆ ಕಳೆ ನಿರ್ವಹಣೆಯನ್ನು ಆಗಿರ್ತದೆ ಮತ್ತು ನಾಟಿ ಕಳೆ ಆಗಿರ್ತದೆ. ಕಳೆ ನಿರ್ವಹಣೆ ಬಗ್ಗೆ ಒಂದು ವಿಡಿಯೋನ ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡಿರ್ಬೋದು. ಅದರ ನಂತರ ನಾವು ಇಲ್ಲಿ ಮತ್ತೊಂದು ವಿಷಯ ಮಾಡಬೇಕಾಗ್ತದೆ. ಅದು ಏನಪ್ಪ ಅಂತ ಕೇಳಿದ್ರೆ ಗೊಬ್ಬರ ಕೊಟ್ಟಿರ್ತೀವಿ, ಮತ್ತು ಅದೇ ರೀತಿ ಗೊಬ್ಬರ ಕೊಟ್ಟ ನಂತರ ಇನ್ನೂ ಒಂದು ಕೆಲಸ ಬಾಕಿ ಇರ್ತದೆ. ಅದು ಯಾವುದಪ್ಪ ಅಂತ ಕೇಳಿದ್ರೆ ನಾವು ಕೊಟ್ಟಂಥ ಗೊಬ್ಬರ ಅಲ್ಲಿ ಒಂದು ಬಳಕೆ ಸರಿ ಆಗಬೇಕಾದ್ರೆ ಅಲ್ಲಿ ನಮ್ಗೆ ಸಾಕಷ್ಟು ಜೀವಾಣುಗಳು, ಬ್ಯಾಕ್ಟೀರಿಯಾಗಳು ಬೇಕಾಗ್ತವೆ. ಬ್ಯಾಕ್ಟೀರಿಯಾಗಳು ನಮ್ಮ ಭೂಮಿಯಲ್ಲಿ ಇರ್ತಾವೆ, ಆದರೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಬ್ಯಾಕ್ಟೀರಿಯಾಗಳನ್ನು ಅಲ್ಲಿ ತಯಾರು ಮಾಡಿ ಬಿಡುವುದರಿಂದ ಅಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರದ ಬಳಕೆ ಎಲ್ಲ ಸರಿಯಾಗಿ ಆಗುವಂಥ ಕೆಲಸ ಅಲ್ಲಿ ಆಗ್ತದೆ. ನಮ್ಮ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತದೆ ಮತ್ತು ಹೆಚ್ಚಿನ ಪ್ರಮಾಣದಾಗ ಒಂದು ಇಳುವರಿ ತೆಗೆ ತಕ್ಕೊಳ್ಳೋಕೆ ಒಂದು ಅನುವು ಆಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಗೊಬ್ಬರ ಕೊಟ್ಟು ಬೋದ್ ಹಾಕಿ ಹರಗಿದ ಮೇಲೆ ಒಮ್ಮೆ ನಾವು ಈ ಬ್ಯಾಕ್ಟೀರಿಯಾ ಕಲ್ಚರ್ಗಳನ್ನು, bacteria N P K azospirillum, azo azotobacter, P S B, K S B ಅಂತ ಇವು ಬ್ಯಾಕ್ಟೀರಿಯಾಗಳು ಸಿಗ್ತಾವೆ. ಅವನ್ನ ಎಕರೆಗೆ ಪ್ರತಿ ಒಂದು ಒಂದು ಲೀಟ್ರು ಅಥವಾ ಎರಡೆರಡು ಲೀಟ್ರ್ ಹೆಚ್ಚಿಗೆ ಕೊಟ್ರು ಏನೋ ಅಡ್ಡಿ ಇಲ್ಲ, ಕೊಡ್ಬೋದು. ಅದನ್ನು ಕೊಡೋದ್ರಿಂದ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳೆಲ್ಲ ಬಳಕೆ ಸರಿಯಾಗಿ ಆಗೋದ್ರಿಂದ ಈಗ ನಾವು ಗೊಬ್ಬರ ಕೊಟ್ಟಿರ್ತೇವೆ, ಅದು ಹಾಗೆ ಬಿದ್ಕೊಂಡಿರ್ತದೆ. ಅದನ್ನು ಈ ಜೀವಾಣುಗಳೆಲ್ಲ ತಯಾರು ಮಾಡಿ ಬೆಳೆಗೆ ಬೇಕಾಗುವ ರೀತಿಯಲ್ಲಿ ಅದನ್ನು ತಯಾರು ಮಾಡ್ತಾವೆ. ಅದಕ್ಕಾಗಿ ನಾವು ಈ ಬ್ಯಾಕ್ಟೀರಿಯಾಗಳನ್ನು ಇಲ್ಲಿ ಬಿಡಬೇಕಾಗ್ತದೆ. ಕೆಲವೊಬ್ಬರು ಜೀವಾಮೃತ ಮಾಡಿಬಿಡ್ತಾರೆ ಮತ್ತು ಕೆಲವು ಕಲ್ಚರ್ಗಳನ್ನು ತಯಾರು ಮಾಡಿ ಬಿಡುವುದರಿಂದ ಕೂಡ ಇಲ್ಲಿ ಜೀವಾಣುಗಳ ವೃದ್ಧಿ ಜಾಸ್ತಿಯಾಗಿ ನಮ್ಮ ಬೆಳೆಗೆ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಈ ರೀತಿಯ ಒಂದು ಕೆಲಸವನ್ನು ನಾವು ಕಬ್ಬು ಹರಿಗಿದ ಒಂದು ಹದಿನೈದು ದಿವಸ ನಂತರ ನಾವು ಗೊಬ್ಬರ, ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದ ಒಂದು ಹದಿನೈದು ದಿವಸದ ನಂತರ ಇದನ್ನು ನಾವು ಇಲ್ಲಿ ಕೈಗೊಳ್ಳಬೇಕಾಗ್ತದೆ. ಇದನ್ನು ಕೈಗೊಳ್ಳೋದ್ರಿಂದ ನಮಗಲ್ಲಿ ಬೆಳೆಗೆ ಬೇಕಾಗ ಬೇಕಾಗೋ ಥರ ಈ ಪೋಷಕಾಂಶಗಳನ್ನೆಲ್ಲ ಇವು ಬ್ಯಾಕ್ಟೀರಿಯಾಗಳು ಅಲ್ಲಿ ತಯಾರು ಮಾಡಿ ನಮ್ಮ ಬೆಳೆಗೆ ಕೊಡುವುದರಿಂದ ಬೆಳೆಯ ಒಂದು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ನಾ ಈ ಕ್ರಮವನ್ನು ಇಲ್ಲಿ ಈ ಕಬ್ಬ ಬೋದ್ ಹಾಕಿ ಅಥವಾ ನಾವು ಗೊಬ್ಬರ ಕೊಟ್ಟು ಈಗ ಒಂದು ಹದಿನೈದು ದಿವಸ ಮೇಲ್ಪಟ್ಟಾಯಿತು. ಅದಕ್ಕಾಗಿ ನಾನು ಇಲ್ಲಿ ಈ ಕ್ರಮವನ್ನು ತೊಗೊಂಡಿದ್ದೀನಿ. ನಾನು ಇಲ್ಲಿ ಎನ್ ಪಿ ಕೆ ಗೊಬ್ಬರವನ್ನು ಬಿಡ್ತಾಯಿದ್ದೀನಿ. ಅದು ಯಾವ ರೀತಿ ಹೇಗೆ ಈ ವೆಂಚೂರಿ ಮುಖಾಂತರ, ಈ ಡ್ರಿಪ್ ಮುಖಾಂತರ ಇಲ್ಲಿ ನಾನು ಇದನ್ನು ಬಿಡ್ತಾಯಿದ್ದೀನಿ. ಅದನ್ನು ಇಲ್ಲಿ ನೀವು ನೋಡ್ಬೋದು. ಬ್ಯಾಕ್ಟೀರಿಯಾ ಅಂತ ಏನು ಕೆಲಸ ಮಾಡ್ತಾವಪ್ಪ ಅಂತ ನೀವು ಕೇಳ್ಬೋದು. ಬ್ಯಾಕ್ಟೀರಿಯಾ ಇಲ್ದಿದ್ರೆ ಇಲ್ಲಿ ನಮಗೆ ಕಬ್ಬಿನ ಬೆಳವಣಿಗೆ ಸರಿ ಆಗಂಗಿಲ್ಲ. ಭೂಮ್ಯಾಗ ಇರ್ತಾವ, ಸ್ವಲ್ಪ ಮಟ್ಟ ಮಟ್ಟಿಗೆ ಇರ್ತಾವ. ಆದರೂ ನಾವು ಹೊರಗಿಂದ ಒಂದಿಟ್ಟು ಮಾಡಿ ಕಲ್ಚರ್ ಮಾಡಿ ಅಥವಾ ಈ ಎನ್ ಪಿ ಕೆ ಕಲ್ಚರ್ಗಳು, ಈ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಸಿಗ್ತಾವ, ಅವನು ತಂದು ನಾವು ಎಕರೆಗೆ ಒಂದು ಲೀಟ್ರ್ ಎರಡು ಲೀಟ್ರ್ ಬಿಡೋದ್ರಿಂದ ಅಲ್ಲಿ ನಮಗೆ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಸಾಕಷ್ಟು ಆಗ್ತದೆ. ಸೂಕ್ಷ್ಮಾಣುಜೀವಿಗಳು ಅಂಥದ್ದು ಏನು ಕೆಲಸ ಮಾಡ್ತಾವಪ್ಪ ಅಂತ ನೀವು ಕೇಳ್ಬೋದು. ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರಗಳ ಬಳಕೆಯನ್ನು ಸರಿ ಮಾಡ್ತಾವೆ. ಈಗ ಒಂದು ಎಕ್ಸಾಂಪಲ್ ಉದಾಹರಣೆ ತೊಗೋಬೇಕಾದ್ರೆ, ಈಗ ಅಕ್ಕಿ ಇರ್ತದೆ, ಅಕ್ಕಿ ತಿನ್ನುವ ವಸ್ತು ಆದರೂ ನಮ್ಗೆ ತಿನ್ನಕ್ಕೆ ಬರೋಂಗಿಲ್ಲ. ಅದನ್ನು ತಿನ್ನಬೇಕಾದ್ರೆ ನಾವು ಹೇಗೆ ಒಂದು ಅನ್ನ ಮಾಡಿ ಅದನ್ನು ನಾವು ತಿನ್ನಬೇಕಾಗ್ತದೆ. ಆ ರೀತಿ ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಡಿ ಎ ಪಿ ಆಗಿರ್ಬೋದು, ಯೂರಿಯಾ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಇಂಥವನ್ನೆಲ್ಲ ನಾವು ಕೊಟ್ಟಿರ್ತೀವಿ. ಅದೆಲ್ಲ ಬೆಳೆಗೆ ಬೇಕಾಗುವ ರೀತಿ ಮಾಡೋ ಕೆಲಸ ಸೂಕ್ಷ್ಮಾಣುಜೀವಿಗಳದ್ದು. ಅದಕ್ಕಾಗಿ ಸೂಕ್ಷ್ಮಾಣುಜೀವಿಗಳು ತುಂಬ ಅವಶ್ಯ. ಸೂಕ್ಷ್ಮಾಣುಜೀವಿಗಳಂದ್ರೆ ಜೀ ಈ ಭೂಮಿಯ ಮಣ್ಣಿನ ಒಂದು ಜೀವವನ್ನು ಹಿಡಿದಿಟ್ಟು ಹಿಡಿದು ಹಿಡಿದಿಡುವಂಥ ಕೆಲಸವನ್ನು ಅವು ಮಾಡ್ತವೆ. ಅದಕ್ಕಾಗಿ ಜೀವಾಣುಗಳು ಪ್ರಮುಖವಾಗಿ ನಮ್ಮ ಭೂಮಿಯಲ್ಲಿ ಸಾಕಷ್ಟು ಬೇಕಾಗ್ತದೆ. ಅದನ್ನು ನಾವು ಹೊರಗಿಂದಾದ್ರೂ ತಂದು ಬಿಡ್ಬೋದು, ನಮ್ಮ ಭೂಮಿಯಾಗಾದ್ರೂ ತಯಾರು ಮಾಡ್ಕೋಬೋದು. ಇಂಥ ಒಂದು ಕೆಲಸವನ್ನು ಇಲ್ಲಿ ನಾವು ಮಾಡೋದ್ರಿಂದ ನಮ್ಮ ಬೆಳೆಗೆ ತುಂಬ ಅನುಕೂಲ ಆಗ್ತದೆ ಸ್ನೇಹಿತರೆ. ಒಂದು ಒಳ್ಳೆಯ ಪ್ರಾಡಕ್ಟ್ಗಳು ಲಭ್ಯವಾದವು ಸ್ನೇಹಿತರೆ. ಯೂರಿಯಾ, ಈ ನೈಟ್ರೋಜನನ್ನು ಒದಗಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ಮತ್ತು ಹಾಗೆ ಪೊಟ್ಯಾಷನ್ನು ಒದಗಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು, ಹಾಗೆ ಫಾಸ್ಫರಸನ್ನು ಒದಗಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು, ಹೀಗೆ ಪ್ರತಿಯೊಂದನ್ನು ಈ ಕಲ್ಚರ್ ಮಾಡಿ ರೆಡಿ ರೆಡಿಮೇಡ್ ರೀತಿಯಲ್ಲಿ ನಮಗೆ ಎನ್ ಪಿ ಕೆ ಈ ಎನ್ ಪಿ ಕೆ ದ್ರವ ರೂಪದಲ್ಲಿ ನಮ್ಗೆ ಸಿಗ್ತದೆ. ಅದನ್ನು ನಾವು ತಂದು ಭೂಮಿಗೆ ಹಾಕೊಳ್ಳೋದು ತುಂಬ ಉತ್ತಮ ಸ್ನೇಹಿತರೆ. ಒಂದು ಲೀಟ್ರ್ ಅಜಿಟೋಬ್ಯಾಕ್ಟರು, ಒಂದು ಒಂದು ಲೀಟ್ರ್ ಕೆ ಎಸ್ ಬಿ, ಒಂದು ಲೀಟ್ರ್ ಪಿ ಎಸ್ ಬಿ ಅಂತ ಈ ಮೂ ಈ ರೀತಿ ಒಂದು ಮೂರು ಲೀಟ್ರ್ ಮೂರು ಲೀಟ್ರನ್ನು ಒಂದು ಎಕರೆಗೆ ನಾವು ಇಲ್ಲಿ ಬಳಸ ಬಳಸುವುದರಿಂದ ನಮ್ಗೆ ಈ ನಮ್ಮ ಸರಿಯಾದ ಒಂದು ಜೀವಾಣುಗಳ ಅಭಿವೃದ್ಧಿ ನಮ್ಮ ಭೂಮಿಯಲ್ಲಿ ತಯಾರಾಗಿ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಸ್ನೇಹಿತರೆ. ಸೂಕ್ಷ್ಮಾಣುಜೀವಿಗಳು ನಮ್ಮ ಮಣ್ಣಿನಲ್ಲಿ ಕೂಡ ಸಾಕಷ್ಟು ಇರ್ತವೆ ಸ್ನೇಹಿತರೆ. ಆದರೂ ಕೂಡ ನಾವು ಹೊರಗಿನ ಒಂದು ಸಾಕಷ್ಟು ಜಾ ಅಭಿವೃದ್ಧಿ ಪಡಿಸುವುದರಿಂದ ನಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ಕಬ್ಬು ಯಾವ ರೀತಿ ಎಷ್ಟು ದಪ್ಪ ಆಗ್ತದೆ ಹೇಗೆ ಅಂತ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ, ಸ್ಟಾರ್ಟಿಂಗ್ದಿಂದನೇ ಈ ರೀತಿ ಕಬ್ಬಿನ ಈ ಗಣಿಗಳು ಈ ರೀತಿ ದಪ್ಪ ಆಗ್ತವೆ. ಇಲ್ಲಿ ನೋಡ್ಬೋದು ಎಷ್ಟು ದಪ್ಪ ಎಷ್ಟು ಅಗಲ ಆಗ್ತಾವೆ. ಇದು ಬೇಸಿಗೆಯಲ್ಲಿ ತಯಾರಾಗಿರ್ತಕ್ಕಂಥ ಗಣಿಗಳು ಎರಡು ಕೆಳಗೆ ಮುಚ್ಕೊಂಡಿವೆ, ಎರಡು ಮುಚ್ಕೊಂಡಿವೆ. ಇಲ್ಲಿ ಒಂದು ಎರಡು ಮೂರು, ಈಗ ಮೂರು ರೆಡಿಯಾಗಿವೆ. ಈಗ ನೋಡ್ಬೋದು ಎಷ್ಟೊಂದು ದಪ್ಪವಾಗಿ ಬರ್ತಾವೆ ಅಂತ ನೀವು ನೋಡ್ಬೋದು. ನೋಡ್ಕೊಳ್ಳಿ, ಬೋದೆ ಏರಿಸಿದಾಗ ಇವು ಕೆಳಗಿನ ಎರಡು ಗಣಿಕೆಗಳು ಮುಚ್ಕೊಂಡಿವೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಾಲ್ಕು ತಯಾರಾಗಿವೆ ನೋಡಿ. ಐದು ತಿಂಗಳ ಕಬ್ಬು, ನಾಲ್ಕು ಐದು ನಾಲ್ಕು ಐದು ಗಣಿಕೆಗಳಿವೆ ಸ್ನೇಹಿತರೆ. ನೀವು ನೋಡ್ಬೋದು ಈ ರೀತಿ ಒಂದು ಬೋಧರಿಸಿ ಬಿಟ್ಟಾಗಿದೆ. ಅದನ್ನು ಸೂಕ್ಷ್ಮಾಣುಜೀವಿಗಳನ್ನು ಇಲ್ಲಿ ನಾವು ಜಾಸ್ತಿ ಮಾಡೋದ್ರಿಂದ ಇನ್ನೂ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ನಮಗೆ ಟಾರ್ಗೆಟ್ ಏನಿರ್ತದೆ, ನಾವು ಹೆಚ್ಚಿನ ಪ್ರಮಾಣದಾಗ ಇಳುವರಿ ತಗೋಬೇಕು ಮಾಡಬೇಕು ಅನ್ನೋದಿರ್ತದೆ. ಅದಕ್ಕಾಗಿ ಇಂಥ ಒಂದು ಪ್ರತಿಯೊಂದು ಹಂತ ಹಂತದಲ್ಲಿಯೂ ನಾವು ಮಾಡಬೇಕಾದ ಕಾಲ ಕೆಲಸವನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಒಂದು ಸ್ನೇಹಿತರೆ, ಇದನ್ನು ನಾವು ಮಾಡಬೇಕಾದ್ರೆ ಈ ತಂಪು ವಾತಾವರಣ, ಈ ಮಳೆಗಾಲ, ಜೂನ್ದಿಂದ ನಾವು ಇದನ್ನು ಈ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಯಾಕಂದ್ರೆ ಸೂಕ್ಷ್ಮಾಣುಜೀವಿಗಳು ಬಿಸಿಲಿನ ಪ್ರಖರತೆಗೆ ಸಾಯುವಂಥ ಪರಿಸ್ಥಿತಿ ಇರ್ತದೆ. ಇಲ್ಲಿ ತೇವಾಂಶ ಸಾಕಷ್ಟು ಇರುವಾಗ ನಾವು ಇದನ್ನು ತಂದು ಬಿಡುವುದರಿಂದ ಅಲ್ಲಿ ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿಯಾಗಿ ನಮ್ಮ ಬೆಳೆಗೆ ಉತ್ತೇಜನವನ್ನು ಕೊಡುವಂಥ ಕೆಲಸವನ್ನು ನಾವು ಸೂಕ್ಷ್ಮಾಣುಜೀವಿಗಳು ಮಾಡ್ತಾವೆ. ಅದಕ್ಕೆ ಎಷ್ಟು ಭೂಮಿಯಾಗ ನಮ್ಮ ಸೂಕ್ಷ್ಮಾಣುಜೀವಿ ಇರ್ತಾವೆ ಅಷ್ಟು ಅಲ್ಲಿ ನಮ್ಗೆ ಬೆಳವಣಿಗೆ ಜಾಸ್ತಿ ಆಗ್ತದೆ. ಮತ್ತು ಈಗ ಒಂದು ನಿಮ್ಗೊಂದು ಉದಾಹರಣೆ ಹೇಳೋದಾದ್ರೆ ಸ್ನೇಹಿತರೆ, ಒಂದು ಟೀ ಸ್ಪೂನ್ ಮಣ್ಣಿನಲ್ಲಿ ಒಂದು ಕೋಟ್ಯಾನು ಕೋಟಿ ಜೀವಾಣುಗಳು ಇರಬೇಕಾಗ್ತದೆ. ಮತ್ತು ಅಲ್ಲಿ ನಮಗೆ ಜೀವಾಣುಗಳು ಇರಲೇ ಇರದೇ ಇದ್ದರೆ ಅಲ್ಲಿ ನಮ್ಮ ಬೆಳವಣಿಗೆ ಕುಂಠಿತವಾಗ್ತದೆ. ಅದಕ್ಕೆ ದಯವಿಟ್ಟು ನೀವು ಕೂಡ ಒಂದೇ ಏನೋ ಒಂದು ಸಾವಿರ ಖರ್ಚಾಗ್ಬೋದು ಸ್ನೇಹಿತರೆ. ಇದನ್ನು ತಂದ ಬೆಳೆಗೆ ಡ್ರೆಂಚ್ ಆದರೂ ಮಾಡ್ಬೋದು, ನೀವು ಹಾಯಿ ನೀರಿನಲ್ಲಿ ಆದರೂ ಬಿಡ್ಬೋದು, ಆದರೆ ಡ್ರಿಪ್ನಲ್ಲಿ ಡ್ರಿಪ್ನಲ್ಲಿ ಕೂಡ ಬಿಡ್ಬೋದು. ಇದೇನು ದೊಡ್ಡ ಹೆಚ್ಚಿನ ಖರ್ಚಾಗ್ತಕ್ಕಂಥ ಒಂದು ಕೆಲಸ ಅಲ್ಲ. ಇದನ್ನು ಕೂಡ ನೀವು ಮಾಡ್ಕೊಂಡು ಒಂದು ಇಳುವರಿ ಪ್ರಮಾಣವನ್ನು ನೀವು ಕೂಡ ಹೆಚ್ಚಿಗೆ ಮಾಡ್ಕೋಬೋದು ಅನ್ನೋದು ನನ್ನ ಒಂದು ಉದ್ದೇಶ ಸ್ನೇಹಿತರೆ. ನಾವು ಇಲ್ಲಿ ಪ್ರಾಯೋಗಿಕವಾಗಿ ಪ್ರಾಕ್ಟಿಕಲ್ ಆಗಿ ನಾವು ಇಲ್ಲಿ ಮಾಡ್ತಾ ಬಂದಿದ್ದೀವಿ. ನಮಗೆ ಅದರ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ಈ ಅದೇ ರೀತಿ ಇದನ್ನು ನಾವು ಎರಡು ಬಾರಿ ಕೊಡಬೇಕಾಗ್ತದೆ. ಮೊದಲನೇ ಬಾರಿ ನಾವು ಕೊಡಬೇಕಾದ್ರೆ ನಾಟಿ ಮಾಡಿದ ಒಂದು ಹದಿನೈದು ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳ ಒಳಗಾಗಿ ಆವಾಗ ಒಮ್ಮೆ ಕೊಡಬೇಕಾಗ್ತದೆ. ಸಣ್ಣ ಬೆಳೆ ಇರ್ತದೆ, ಆವಾಗ ಒಮ್ಮೆ ನಾವು ಬ್ಯಾಕ್ಟೀರಿಯಾವನ್ನು ಕೊಡಬೇಕು. ಸೆಕೆಂಡ್ ಟೈಮು ನಾವು ಬೋದ್ ಹಾಕಿದ ನಂತರ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗಾಗಿ ನಾವು ಈ ಬ್ಯಾಕ್ಟೀರಿಯಾಗಳನ್ನು ಭೂಮಿಗೆ ಸೇರಿಸಬೇಕು. ಈ ಬ್ಯಾಕ್ಟೀರಿಯಾಗಳನ್ನು ಭೂಮಿಗೆ ಸೇರಿಸುವಾಗ ನಾವು ಯಾವುದೇ ರಾಸಾಯನಿಕವನ್ನು ಅದಕ್ಕಿಂತ ಮುಂಚೆ ಹದಿನೈದು ದಿವಸ, ಈ ಬ್ಯಾಕ್ಟೀರಿಯಾ ಕೊಟ್ಟ ನಂತರ ಒಂದು ಹದಿನೈದು ದಿವಸ ಒಂದು ಯಾವುದೇ ಒಂದು ರಾಸಾಯನಿಕವನ್ನು ಕೈಗೊಳ್ಳಬಾರ್ದು. ಎರಡು ಹೊಂದಾಣಿಕೆ ಆಗೋ ಆಗೋದಿಲ್ಲ. ಒಂದು ಹದಿನೈದು ದಿವಸ ನಡುವ ಅಂತರ ಕೊಟ್ಟು ಈ ಕೆಲಸವನ್ನು ನಾನು ಮಾಡ್ಕೊಳ್ಳಿ ಸ್ನೇಹಿತರೆ. ನಾ ಕೆಲಸ ಮಾಡ್ತಾಯಿದ್ದೀನಿ, ಅದು ಯಾವ ರೀತಿ ಹೇಗೆ ಅಂತ ಇಲ್ಲಿ ನೀವು ನೋಡ ನೋಡೋಣ ಬನ್ನಿ ಸ್ನೇಹಿತರೆ. ಈ ರೀತಿ ಒಂದು ಡ್ರಮ್ನಲ್ಲಿ ಒಂದು ಡ್ರಮ್ ನೀರು, ಒಂದು ನೂರು ಲೀಟ್ರ್ ನೀರಿನಲ್ಲಿ ಈ ಒಂದು ಕರಗತಕ್ಕಂಥ ಒಂದು ಈ bacteria liquid N P K bacteria, ಇದು ಜೈನ ಅಗ್ರೋ ಕೇರ್ದವ್ರದ್ದು I S O ಪ್ರಮಾಣೀಕೃತವಾಗಿದೆ. ಇದರಲ್ಲಿ ನೀವು ನೋಡ್ಬೋದು azospirillum P S B K S B ಅಂತ ಮೂರು ಕಾಂಬಿನೇಷನನ್ನು ಇಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಮೂರು ಅನ್ನು ಒದಗಿಸತಕ್ಕಂಥ ಒಂದು ಜೈವಿಕ ದ್ರವ ರೂಪದ ಗೊಬ್ಬರ ಅಂತ ಇದನ್ನು ಮಾಡಿದ್ದಾರೆ ಸ್ನೇಹಿತರೆ. ಇಂಥವನ್ನ ನಾವು ಎಕರೆಗೆ ಒಂದು ಮೂರು ಲೀಟ್ರ್ದಂತೆ ನಾನಿಲ್ಲಿ ಬಿಡ್ತಾಯಿದ್ದೀನಿ. ಈಗ ನಾವು ಗೊಬ್ಬರ ಕೊಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು. ಅದರ ನಂತರ ಬೋದ್ ಹಾಕಿ ನಂತರ ಅದನ್ನು ನಾವು ಅಲ್ಲಿ ಈಗ ಅದನ್ನು ಬಿಡ್ತಾಯಿದ್ದೀವಿ ಗೊಬ್ಬರವನ್ನು. ಇಲ್ಲಿ ನಾವು ಸಾಕಷ್ಟು ಗೊಬ್ಬರ ಕೊಟ್ಟಿರ್ತೀವಿ, ಅದೆಲ್ಲ ಅನುಕೂಲ ಆಗೋ ರೀತಿ ಕೆಲಸವನ್ನು ಈ ಬ್ಯಾಕ್ಟೀರಿಯಾಗಳು ಮಾಡ್ತಾವಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕಾಗಿ ಇದನ್ನು ಈ ರೀತಿ ಒಂದು.
ಗಳನ್ನು ನಾವು ಇಡೀ ಭೂಮಿಗೆಲ್ಲ ಈ ರೀತಿ ಬಿಟ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಕೇವಲ ಒಂದು ಐದು ನಿಮಿಷ ಆಯಿತು. ನೋಡ್ಬೋದು.
ನೋಡಿ, ಪೂರ್ತಿಯಾಗಿ ಖಾಲಿಯಾಗೋಯ್ತು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಎಲ್ಲ ಖಾಲಿ ಆಯಿತು ಸ್ನೇಹಿತರೆ. ಈ ರೀತಿ ಈಸಿಯಾಗಿ ಬಿಟ್ಕೋಬೋದು. ಆಯ್ತು ನೋಡಿ ಸ್ನೇಹಿತರೆ, ನೀವು ನೋಡ್ಬೋದು ಈ ರೀತಿ ನಾವು ಪ್ರತಿಯೊಂದನ್ನು ಇಲ್ಲಿ ಮೇಂಟೈನ್ ಮಾಡ್ತಾ ಬಂದಾಗೆ ನಮಗೆಲ್ಲ ಅನುಕೂಲ ಆಗ್ತಾಯಿದೆ. ಈಗ ನಮ್ಮ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತಾಯಿದೆ. ನೀವು ನೋಡ್ಬೋದು ಯಾವ ರೀತಿ ಒಂದು ಮರಿಗಳ ಸಂಖ್ಯೆ ಆಗಿರ್ಬೋದು, ಆಮೇಲೆ ಬೆಳವಣಿಗೆ ಆಗಿರ್ಬೋದು, ಎಲೆ ಹಚ್ಚ ಹಸಿರಾಗಿರ್ಬೋದು, ಯಾವುದೇ ರೋಗ ಮುಕ್ತವಾಗಿ ಈ ರೀತಿ ಒಂದು ಬೆಳವಣಿಗೆಯನ್ನು ನಾವು ಪ್ರತಿ ಹಂತದಲ್ಲಿಯೂ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವನ್ನು ಮಾಡುವುದರಿಂದ ಯಾವ ಟೈಮ್ದಾಗ ಏನು ಮಾಡಬೇಕು ಅದನ್ನೆಲ್ಲ ನಾವು ಮಾಡಿದರೆ ಸ್ನೇಹಿತರೆ, ನಮ್ಗೆ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ಅದಕ್ಕಾಗಿ ಇಂಥ ಕ್ರಮವನ್ನು ನೀವು ಕೂಡ ಒಂದು ಅಳವಡಿಸ್ಕೊಂಡು ನೋಡಿ, ನಿಮಗೂ ಕೂಡ ಒಂದು ಇಳುವರಿ ಜಾಸ್ತಿ ಆಗ್ತದೆ, ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ನೋಡ್ಬೋದು ಮರಿಗಳ ಸಂಖ್ಯೆ ಯಾವ ರೀತಿ ಇದೆ. ಪ್ರತಿಯೊಂದು ಒಂದು ಕುಣಿಯಲ್ಲಿ ಕೂಡ ಒಂದು ಎಂಟು ಏಳು ಎಂಟು ಹತ್ತು ಏಳು ಎಂಟು ಹತ್ತು ಈ ರೀತಿ ಮರಿಗಳು ಬಂದಿದೆ ಸ್ನೇಹಿತರೆ. ಕಬ್ಬು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಮೊನ್ನೆ ಬೋದೇರಿಸಿದಾಗ ಗೊಬ್ಬರ ಕೊಟ್ಟು ಬೋದೇರಿಸಿ ಬಿಟ್ಟ ಮೇಲೆ ಈಗ ಹದಿನೈದು ದಿವಸ ಆಯಿತು ಸ್ನೇಹಿತರೆ. ಇದಕ್ಕೆ ಈಗ ನಾವು ಬ್ಯಾಕ್ಟೀರಿಯಾನ ಬ್ಯಾಕ್ಟೀರಿಯಾ ಲಿಕ್ವಿಡ್ ಬ್ಯಾಕ್ಟೀರಿಯಾನ ಎಕರೆಗೆ ಎಕರೆಗೆ ಮೂರು ಲೀಟರ್ದಂತೆ ನಾವು ಬಿಡ್ತಾಯಿದ್ದೀವಿ. ಎನ್ ಪಿ ಕೆ ಗೊಬ್ಬರ, ದ್ರವ ರೂಪದ ಜೈವಿಕ ಗೊಬ್ಬರ ಅಂತ ಬಿಡ್ತಾಯಿದ್ದೀವಿ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದೆ ನಾ ಹಾಕ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ರಿ. ಮತ್ತು ಮುಂದೆ ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.